ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಗುರುಬಲ ಅಂತಕ್ಕಂಥದ್ದು, ತುಲಾರಾಶಿಯವರಿಗೆ ಗುರುವಿನ ಪರಿವರ್ತನೆ ಗುರುಬಲವನ್ನು ತಂದುಕೊಡುತ್ತೆ. ಶುಭೇ ಅರ್ಥಸುತವಾನ್ ಸ್ಯಾದ್ಧರ್ಮ ಕಾರ್ಯೋತ್ಸುಕ ಅಂತ ಹೇಳುತ್ತೆ. ಅರ್ಥಸುತವಾನ್ ಹಣಕಾಸಿಗೆ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು, ಮಕ್ಕಳು ಸಂತಾನದ ಅಪೇಕ್ಷೆ ಆ ಸೂಚನೆ ಏನಾದರೂ ಇದ್ದರೆ ಅಂಥದ್ದು ಒಂದು ಫಲ ಸಿಗ್ತಕ್ಕಂಥ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಸ್ಯಾದ್ಧರ್ಮ ಕಾರ್ಯೋತ್ಸುಕ, ಧರ್ಮ ಕಾರ್ಯಗಳಲ್ಲಿ ನೀವು ಭಾಗಿಯಾಗ್ತಕ್ಕಂಥದ್ದು, ಅಂಥ ಚಿಂತನೆಗಳು ಬರ್ತಕ್ಕಂಥದ್ದು, ಸಾಧು ಸಂತರ ಭೇಟಿ ಆಗ್ತಕ್ಕಂಥದ್ದು, ತೀರ್ಥಕ್ಷೇತ್ರ ಇಷ್ಟು ದಿವಸ ಅಂದ್ಕೊಂಡಿದ್ರಿ ಹೋಗೋಕ್ಕಾಗಿಲ್ಲ, ನಾನು ಕಾಶಿಗೆ ಹೋಗಬೇಕಿತ್ತು, ಅಯೋಧ್ಯೆ, ಈ ಥರದ್ದು ಏನಾದರೂ ನಿಮ್ಮ ಮನಸ್ಸಿನಲ್ಲಿ ಓಡ್ತಾ ಇದ್ದರೆ ಅದಕ್ಕೊಂದು ಅವಕಾಶಗಳು ಏರ್ಪಾಡಾಗ್ಬಿಡ್ತಕ್ಕಂತಹ ಸಾಧ್ಯತೆಯನ್ನು ಗುರು ನಿಮ್ಮ ಪಾಲಿಗೆ ತಂದುಕೊಡ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಸಹೋದರ ಸಹಕಾರ, ಸೇವಕರು, ಸಹಾಯಕರು ಇಂಥವರಿಂದ ಏನಾದರೂ ಸಹಾಯ ನಿರೀಕ್ಷೆ ಮಾಡ್ತಾ ಇದ್ದರೆ ನಿಮ್ಮ ಮನಸ್ಸಿಗೆ ಹಿತವಾಗುವ ಹಾಗೆ ಸಹಾಯ ಮಾಡ್ತಾರೆ, ಅದರಲ್ಲೂ ಸಂಶಯ ಬೇಡ. ಅಂಥದ್ದು ಒಂದು ಉತ್ಕೃಷ್ಟವಾದ ಫಲ ಖಂಡಿತ ಇದೆ. ತುಲಾರಾಶಿಯವರಿಗೂ ಕೂಡ ಗುರುಬಲ ಅಂತಕ್ಕಂಥದ್ದು ಪೂರ್ಣ ಫಲವನ್ನು, ಹೇಗೆ ಪೌರ್ಣಮಿಯಲ್ಲಿ ಪ್ರಕಾಶಮಾನವಾಗಿ ಚಂದ್ರ ಹೊಳಿತಾನೋ ಹಾಗೆ ಗುರು ನಿಮಗೆ ಫಲಗಳಲ್ಲಿ ಆ ಪೌರ್ಣಮಿಯನ್ನು ತೋರಿಸ್ತಾನೆ.
ಇದು Asianet news network ಪ್ರಸ್ತುತಿ.